ಮಾನ್ವಿ ತಹಶೀಲ್ದಾರ್ ಕಚೇರಿಗೆ ರಾಯಚೂರು ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆ ಸ್ವೀಕರಿಸಿ ದಾಖಲೆ ಪರಿಶೀಲನೆ ನಡೆಸಿದ್ರು. ಲೋಕಾಯುಕ್ತ ಪಿಐ ಕಾಳಪ್ಪ ಬಡಿಗೇರ್ ಅವರ ಭೇಟಿ ನೀಡಿದ ವೇಳೆ ಮಾನ್ವಿ ಕಂದಾಯ ಕಚೇರಿಯಲ್ಲಿ ಸಾರ್ವಜನಿಕ ಶೌಚಾಲಯ ಸಮಸ್ಯೆ ಇದ್ದು ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ತಹಶೀಲ್ದಾರ್ ಭೀಮರಾಯ್ ಅವರಿಗೆ ಗೊತ್ತಿದ್ದರೂ ಮೌನ ತಾಳಿದ್ದಾರೆಂದು ಸಾರ್ವಜನಿಕರು ಲೋಕಾಯುಕ್ತ ಅಧಿಕಾರಿಗಳಿಗೆ ಮೌಖಿಕ ದೂರು ಸಲ್ಲಿಸಿದರು. ನಂತರ ಪಿಐ ಕಾಳಪ್ಪ ಬಡಿಗೇರ್ ಮಾತನಾಡಿ, ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ಮಾಹಿತಿ ಸಿಗುವ ನಾಮಫಲಕ ಹಾಕಬೇಕು, ಹಾಗೆಯೇ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ತಹಶೀಲ್ದಾರ್ ಭೀಮರಾಯ ರಾಮ ಸಮುದ್ರಗೆ ಸೂಚಿಸಿದರು.
ಇದು ಇಲ್ಲಿಗೆ ಬಂದಾಗೆ ಗೊತ್ತಾಗುತ್ತೆ.
ಮೇಡಮ್
ಇದು ಅಲ್ಲೇ ಫಸ್ಟ್ ಹೊರಗಡೆ ಎದುರಿಗೆ.
ಸರ್, ಇನ್ನೊಂದು ಸರ್, ನಮ್ಮ ತುಂಬಾ ಅಂತ ಇಲ್ಲಿ ಒಂದು ಸಮಸ್ಯೆ ಇದೆ. ಒಬ್ಬರೇ ಮೇಡಮ್ಗೆ ಎಲ್ಲ ಜವಾಬ್ದಾರಿ ಕೊಡಕತ್ತಾರ. ಕೊಡೋದ್ರಿಂದ ಪಬ್ಲಿಕ್ ಏನಿಲ್ಲ ಅಂದ್ರು ಎರಡೆರಡು ತಾಸು ಮೂರು ತಾಸು ಒಂದು ಅರ್ಜಿ ಕೊಡಕ್ಕೆ ನಿಂದಿರ್ಬೇಕಾಗ್ತದೆ. ಇದು ಮೇನ್ ಸಮಸ್ಯೆ ಇದೆ. ಕೆಲವೊಬ್ಬರಿಗೆ ಈಗ ಅವಾಗ ಮೊದಲು ಇಲ್ಲೆಲ್ಲ ಪಾಣಿ ಕೊಡ್ತಿರಲ್ಲ ಮೇಡಮ್, ಈಗ ಇಲ್ಲಿ ಪಾಣಿ ಬಂದ್ ಮಾಡ್ಬಿಟ್ರ, ಎಲ್ಲ ಡ್ಯೂಟಿನೂ ಮೇಡಮ್ಗೆ ಹಾಕ್ಬಿಟ್ರಿ. ಎಲ್ಲರೂ ಪ್ರತಿಯೊಬ್ಬರು ಒಂದು ಎರಡು ತಾಸು ನಿಂದಿರ್ಬೇಕು ಒಂದು ಅರ್ಜಿಗೆ. ಕೆಲವೊಬ್ಬರಿಗೆ ಅರ್ಜೆಂಟ್ ಇರ್ತದೆ, ನೌಕರಿ ಕೊಡ್ಬೇಕಿರ್ತದೆ, ಕೆಲವೊಬ್ರು ಹಾಸ್ಪಿಟ್ಲಿಗೆ ಕೊಡೋದಿರ್ತದೆ, ಏನೋ ಒಂದು ಮಾಡೋದಿರ್ತದೆ. ಅಂತ ಟೈಮಾಗ ಭಾಳ ಸಮಸ್ಯೆ ಆಗ್ತದೆ. ಸ್ವಲ್ಪ ಡಿವೈಡ್ ಮಾಡಿ, ತರಕೊಬ್ರು ಮಾಡಿ, ಕೊಡೋಕೊಬ್ರು ಮಾಡಿ.
ಹೆಚ್ಚುವರಿ ಆಪರೇಟರ್ ಕೇಳಿ ಸರ್, ಕೊಟ್ಟರೆ ನಾವು ಕವರ್ ಮಾಡ್ಲಿಕ್ಕೆ ಅನುಕೂಲ ಸರ್.
ನೋಡ್ರಿ ಆದಷ್ಟು, ಯಾಕಂದ್ರೆ ಅವ್ರು ಹೇಳೋದೇನದು
ಕರೆಕ್ಟ್ ಸರ್, ಅವರು ಪಬ್ಲಿಕ್
ಲೈನ್ ಇಲ್ಲಿ ಹೋಗುತ್ತೆ ಸರ್, ಲೈನ್ ಇದೆಲ್ಲ ಹೋಗುತ್ತೆ, ಲೈನ್ ಈ ಥರ ಹೋಗುತ್ತೆ.
ಇದನ್ನು ಸ್ವಲ್ಪ ದೊಡ್ಡದು ಮಾಡಿಸಿ ಅಲ್ಲಿ ಎದುರಿಗೆ ಹಾಕ್ಬೇಕು.
ಸಮಸ್ಯೆ
ಫೋಟೋ ಹೊಡ್ಕರಪ್ಪ ಇದು.
ಏ ತಗಂತಾರೆ, ಸುಳ್ಳು ಹೇಳೋದಿಲ್ಲ.
ನಾವು ನೀವು ಫೆಬ್ರವರಿ
ಹಂಗಿದ್ದು ರೆಕಾರ್ಡಿಂಗ್ ಮಾಡ್ಕೊಂಡು ಸೀದಾ ಬಂದ್ಬಿಡ್ರಿ, ಸೀದಾ FIR.
ಆಯ್ತು ಸರ್.
ಕೆಲಸಕ್ಕೆ ಎಷ್ಟು ಫೀಸ್ ಅದ, ಎಷ್ಟು ಟೈಮ್ ಅವಕಾಶ ಇದೆ.
ನಾನು
ಪೆಟಿಷನ್ ಅದ.
ಉಪಲೋಕಾಯುಕ್ತ
ಇರ್ಬೇಕಲ್ಲ. ಈಗ ಹೆಸರೇನ್ರಿ?
ಶೇಖ್ ಅಬ್ದುಲ್ ಹಮೀದ್ ಸರ್.
ಶೇಖ್ ಅಬ್ದುಲ್.
3 ತಿಂಗಳಾಯ್ತು ಸರ್ ಕೊಟ್ಟ ಪೆಟಿಷನ್.
ಸುಮಾರು 2 ತಿಂಗಳು, ಮೂರನೇ ತಿಂಗಳ ಸರ್ ಇದು. ಮೂರನೇ ತಿಂಗಳ 30 ಲಕ್ಷ ಆದಾಯ ಆಗಿದೆ ಸರ್ ಪುರಸಭೆಗೆ, 30 ಲಕ್ಷ ಸರ್. ಮತ್ತೆ ಏನ್ ಮಾಡಕತ್ತ ಸರ್ ಅಧಿಕಾರಿಗಳು? ಅಲ್ಲ ಸರ್, ಮಿನಿಮಮ್ ಬೇಕಲ್ಲ ಸರ್ ಅದಕ್ಕೊಂದು. ಅಲ್ಲ, ಅದಕ್ಕೆ
ನೋಟಿಸ್ ಅವು ಬಂದ ಮೇಲೆ
ಎಲ್ರಿಗೂ ಬರ್ಬೇಕಲ್ಲ
ಅಧಿಕಾರಿಗಳು ಏನ್ ಮಾಡಕತ್ತಾರ ಸರ್ ಇಲ್ಲಿ? ಅಷ್ಟು ಬೇಜವಾಬ್ದಾರಿ ಅವ್ರದ್ದು. ಎಷ್ಟೋ ಸಲ ನಾವು ಸಾರ್ವಜನಿಕರು ಹೋಗಿ ಅವ್ರನ್ನ ಎಚ್ಚೆತ್ಕೊಳ್ಬೇಕು ಅವರು ಅಷ್ಟೇ. ಆಗಿನ ಪೂರ್ತಿ ಮತ್ತೆ ಅವ್ರು ಏನು ಕ್ರಮ ತಗೊಳಂಗಿಲ್ಲ ಸರ್.
ಕೇಸ್ ರಿಜಿಸ್ಟರ್ ಆಗಿದೆ. ಈಗ ಅಲ್ಲಿಂದ ಬರ್ತದ, ಬಂದ ಮೇಲೆ ಅನ್ನೋದು ಅದು
ಅಲ್ಲ ಸರ್, ಎಟ್ಲೀಸ್ಟ್ 10 ಅಂಗಡಿಗಳು ಬಾಡಿಗೆ ಯಾರು ತಗೋಬೇಕು ಸರ್? ಅಧಿಕಾರಿಗಳು ಬಂದು, AC ಸಾಬ್ರು ಬಂದ್ರು, ಕೊಟ್ಟು ಹೋದ್ರು. 40 ಅಂಗಡಿ ಟೋಟಲ್ 51 ಬಾಡಿಗೆಗೆ ಬಿಟ್ಟು 40 ಅಂಗಡಿಗೆ ಇವರು ಹರಾಜು ಮಾಡ್ಯಾರ. 11 ಬಾಡಿಗೆ ಯಾರು ಮಾಡ್ಬೇಕು ಅದಕ್ಕೆ?
ಅದನ್ನ ಬರ್ತದೆ, ಎನ್ಕ್ವೈರಿಗೆ ನಾವೇ ಬರ್ತೀವಿ, ತಗೊಂಡ್ ಬರ್ತೀವಿ.
ಎನ್ಕ್ವೈರಿ ಬರ್ತಾ ಸರ್, ಎಷ್ಟು ದಿವಸ ಸರ್ ಅದಕ್ಕೊಂದು ಅಲ್ಲಿ ಬಂದು ಹೋಗಿದ್ದು ದಾಖಲೆ ಇಲ್ಲ ಅವ್ರ ಹತ್ರ.
ವಿತೌಟ್ ಪರ್ಮಿಷನ್
ಮತ್ತೆ ಇವ್ರ ಶಿಕ್ಷೆ ಆಗ್ಬೇಕು ಸರ್. ಮತ್ತೆ ಗಂಗಾಧರಿಗೆ, ಗಂಗಾಧರ ಸಾಬ್ರಿಗೆ ಶಿಕ್ಷೆ ಆಗ್ಬೇಕು. ಮತ್ತೆ ಅವರು ಮಾಡಿದ ತಪ್ಪುಗಳಿಗೆ ಮತ್ತೆ.